ಇನ್ನೊಬ್ಬರ ಉಪಕಾರಕ್ಕಾಗಿ, ಇನ್ನೊಬ್ಬರ ಒಳಿತಿಗಾಗಿ ನಾವೇನಾದರೂ ಮಾಡಬೇಕು. ಪರೋಪಕಾರಾರ್ಥಮಿದಂ ಶರೀರ. ನಾಯಿಗೆ ನಾವೊಂದು ತುತ್ತ ಊಟ ಹಾಕಿದ್ರೆ ಅದು ನಾವು ಇನ್ನೊಂದು ವರ್ಷ ಬಿಟ್ಟು ಬಂದ್ರೆ ನಮ್ಮನ್ನು ನೆನಪು ಮಾಡ್ತದೆ. ಅನ್ಕಂಡೀಷನಲ್ ಲವ್. ಈ ಹಸುಗಳು, ಈ ಪ್ರಾಣಿಗಳು, ಪಕ್ಷಿಗಳು ಇವು ಯಾವ ಕಂಡೀಷನ್ ಹಾಕಿ ನಮ್ಮನ್ನ ಪ್ರೀತಿ ಮಾಡೋದಿಲ್ಲ. ಆದ್ರೆ ನಾವು ಕಂಡೀಷನ್ ಹಾಕಿ ನೀನು ಹಾಲು ಕೊಡಬೇಕು ಅಂತೇಳಿ ಹುಲ್ಲು ಕೊಡ್ತೇವೆ, ನಿನ್ ಮುಂದೆ ಬೇಕಾಗ್ತೀಯ ಅಂತೇಳಿ ಕೋಳಿಗೆ ಕಾಳು ಹಾಕ್ತೇವೆ, ನೀನ್ ನಮ್ಮನ್ನು ಕಾಯಬೇಕು ಹಾಗೆ ಅಂತ ಹೇಳಿ ನಾಯಿಗಳಿಗೆ ನಾವು ಊಟ ಹಾಕ್ತೇವೆ. ನಾವು ಸ್ವಾರ್ಥಿಗಳು. ಅಂದ್ರೆ ಆ ನಾಯಿಗಳು ನಮ್ಮಿಂದ ಏನೂ ಬಯಸದೆ ನಮಗಾಗಿ ಮಿಡಿತವೆ. ಹಾಗೇನೆ ಹಸುಗಳು, ಪ್ರಾಣಿಗಳು, ಪಶುಗಳು, ಪಕ್ಷಿಗಳು, ಅವಕ್ಕಿರುವಂತ ಆ ಮಾನವೀಯ ಭಾವನೆಗಳು ಇವತ್ತು ನಮ್ಮಲ್ಲಿ ಕಣ್ಮರೆ ಆಗ್ತಾ ಇದ್ದಾವೆ. ಆದ್ರಿಂದ ನಮಗೆ ರೋಗ ರುಜಿನಗಳು ಜಾಸ್ತಿ ಆಗ್ತಾ ಇದ್ದಾವೆ, ದುಃಖ ದುಮ್ಮಾನಗಳು ಕೂಡ ಜಾಸ್ತಿ ಆಗ್ತಾ ಇದ್ದಾವೆ.
ನಮ್ಮ ಸ್ವಾಮೀಜಿಯವರು ಪ್ರತಿ ವರ್ಷ ಏನು ಇವತ್ತೇನು 22ನೇ ವರ್ಷ ಇವತ್ತು ವಸ್ತು ಪ್ರದರ್ಶನ ಕಾರ್ಯಕ್ರಮ ಏರ್ಪಡಿಸಿದ್ದಾರೆ. ಈ ಕಾರ್ಯಕ್ರಮ ಇವತ್ತು ಹಳ್ಳಿಗಾಡಿನ ಪ್ರದೇಶದಲ್ಲಿ ವಸ್ತು ಪ್ರದರ್ಶನ ಮುಟ್ಲಿ, ನಮ್ಮ ಅಕ್ಕಪಕ್ಕದ ಹಳ್ಳಿಯ ರೈತಾಪಿ ವರ್ಗದವರು ಬಂದು ನೋಡ್ಲಿ, ಈ ಕಾರ್ಯಕ್ರಮ ಉಪಯೋಗಿಸ್ಕೊಳ್ಳಿ ಅಂತಲಾದ್ರೂ ಒಂದು ಕಾರ್ಯಕ್ರಮ ಪ್ರತಿ ವರ್ಷನೂ ಸಹ ಎಲ್ಲಾ ಇಲಾಖೆಯಿಂದ ಕರೆಸಿ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಆ ದಶೆಯಿಂದ ನಾನಾದ್ರೂ ಹೇಳುತ್ತೆ, ಮುಂದಿನ ವರ್ಷನೂ ಸಹ ಯಶಸ್ವಿಯಾಗಿ ಈ ಕಾರ್ಯಕ್ರಮ ನಡ್ಕೊಂಡು ಹೋಗ್ಲಿ. ಒಂದು ಈ ಮಠದ ಆಶೀರ್ವಾದದಿಂದ ಇವತ್ತು ಹೆಚ್ಚಿನ ಅನುಕೂಲ ಆಗ್ಲಿ, ಮುಂದೆನೂ ಸಹ ದೇವರು ಒಳ್ಳೇದ್ ಮಾಡ್ಲಿ ಅಂತಲಾದ್ರೂ ನಾನಾದ್ರೂ ಹೇಳ್ತಾ ಸ್ವಾಮೀಜಿಯವರ ಆಶೀರ್ವಾದಕ್ಕೆ ಪಾದಕ್ಕೆ ಮತ್ತೆ.
ಶ್ವಾನ ಮಾಲೀಕರು ಇವತ್ತು ಇಲ್ಲಿ ತಗೊಬಂದಿದ್ದಾರೆ. ಅವರು ಇಲ್ಲಿ ಬಂದು ಏನೋ ಬಹುಮಾನ ಗೆಲ್ಲಬೇಕು ಅಂತಲ್ಲ, ಅವ್ರದ್ದು ಒಂದು ಸಂತೋಷ. ಅವರು ಒಂದು ಮಠದಲ್ಲಿ ಒಂದು ಕಾರ್ಯಕ್ರಮದಲ್ಲಿ ನಾವು ಪಾಲ್ಗೊಳ್ತಾ ಇದ್ದೀವಿ ಅನ್ನೋ ಒಂದು ಸಂತೋಷ ಮತ್ತು ಅವ್ರಿಗಿರೋಂಥ ಒಂದು ಆಸಕ್ತಿ. ಸೊ ಇದರಿಂದ ಇವತ್ತು ಸುಮಾರು 45ಕ್ಕಿಂತ ಹೆಚ್ಚಿನ ಶ್ವಾನಗಳು ಈ ದಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾವೆ. ಅದರಲ್ಲಿ ಸುಮಾರು 16 ವಿವಿಧ ಜಾತಿಯ ಶ್ವಾನಗಳು. ಶ್ವಾನಗಳ ಬಗ್ಗೆ ಇಲ್ಲಿ ಒಂದು ಪ್ರದರ್ಶನ ಮಾಡೋದು, ನೋಡ್ಕೊಂಡು ಸುಮ್ಮನೆ ಎಲ್ಲ ಹೋಗೋದು ಅಂತ ಅಲ್ಲ, ಶ್ವಾನಗಳ ಬಗ್ಗೆ ತಾವೆಲ್ಲ ತಿಳ್ಕೋಬೇಕು. ಅತ್ಯಂತ ಒಂದು ವಿಶ್ವಾಸಾರ್ಹ ಪ್ರಾಣಿ ಅಂದ್ರೆ ಶ್ವಾನ. ಎಷ್ಟೋ ಸರಿ ನೋಡಿರ್ಬೋದು, ಮನುಷ್ಯ ಅಣ್ಣ ತಮ್ಮನ್ ನೋಡಲ್ಲ, ಕೊಲೆ ಮಾಡೋದನ್ನ ನೋಡಿದೀವಿ. ಸದ್ಯ ತಂದೆ ತಾಯಿನ ಮಕ್ಕಳು ಕೊಲೆ ಮಾಡಿರೋದನ್ನ ನೋಡಿದೀವಿ. ಆದ್ರೆ ನಾಯಿಗಳು ಒಂದ್ ದಿವಸ ಊಟ ಹಾಕ್ಬಿಟ್ರೆ ಸಾಕು, ಅವು ಸಾಯೋವರೆಗೂ ನಿಮ್ಮನ್ನ ಜ್ಞಾಪಕ ಇಟ್ಕೊಂಡಿರ್ತವೆ, ನಿಮ್ಮನ್ನ ಕಾಪಾಡ್ತವೆ ಅವು. ಸೊ ಇಂಥ ಒಂದು ಶ್ವಾನಗಳ ಒಂದು ಪ್ರದರ್ಶನವನ್ನ ನಾವು ಇಲಾಖೆ ವತಿಯಿಂದ ಏರ್ಪಡಿಸಿದೀವಿ. ಇದಷ್ಟೇ ಅಲ್ಲದೆ ಶ್ವಾನ ಪ್ರದರ್ಶನಕ್ಕೆ ಬಂದಿರೋಂತ ಎಲ್ಲ ಸಾರ್ವಜನಿಕರಲ್ಲೂ ನಾನು ತಿಳಿಯಪಡಿಸೋದೇನೆಂದ್ರೆ, ನಾಯಿಗಳು ಬೀದಿ ನಾಯಿ ಇರಲಿ ಅಥವಾ ನೀವು ಸಾಕಿರೋ ನಾಯಿ ಇರಲಿ, ನಮ್ಮ ಇಲಾಖೆಯಿಂದ ಉಚಿತವಾಗಿ ರೇಬಿಸ್ ಲಸಿಕೆಯನ್ನ ಹಾಕ್ತೀವಿ.
ದಯವಿಟ್ಟು ಇಲ್ಲಿ ಬಂದಿರೋಂಥವ್ರು ನಿಮ್ಮ ಮನೇಲಿ ನಾಯಿ ಇಲ್ದಿದ್ರು ಪಕ್ಕದ ಮನೇಲಿ ನಾಯಿ ಇದ್ರೆ ಅವ್ರಿಗೆ ಹೇಳಿ, ಇಲಾಖೆಯಿಂದ ವರ್ಷಕ್ಕೆ ಒಂದ್ಸರಿ ಅಥವಾ ಎರಡು ಸರಿ ತಾವು ಅವಕ್ಕೆ ಏನು ರೇಬಿಸ್ ಲಸಿಕೆಯನ್ನು ಹಾಕಿಸ್ಬೇಕು. ಯಾಕೆಂದ್ರೆ ರೇಬಿಸ್ ಕಾಯಿಲೆ ಮಾರಣಾಂತಿಕ ಕಾಯಿಲೆ. ಒಂದ್ಸರಿ ರೇಬಿಸ್ ಹುಚ್ಚುನಾಯಿ ರೋಗ ಬಂತು ಅಂದ್ರೆ ಅದಕ್ಕೆ ಮನುಷ್ಯರಿಗಾಗ್ಲಿ ಅಥವಾ ಪ್ರಾಣಿಗಳಿಗಾಗಿ ಆಗ್ಲಿ ಚಿಕಿತ್ಸೆ ಇಲ್ಲ, ಸಾವು ಖಚಿತ. ಸೊ ಆದ್ರಿಂದ ಅದನ್ನ ತಡೆಯೋದಕ್ಕಿರುವಂತ ಒಂದೇ ಮಾರ್ಗ ಅಂತಂದ್ರೆ ಲಸಿಕೆ ಹಾಕಿಸ್ಬೇಕು ಅನ್ನೋದು.